ನಮಸ್ಕಾರ ಕನ್ನಡಿಗರೇ, ನಾವು ಇಂದು ಹಸಿ ಅರಿಶಿಣದ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡೋಣ. ಹಸಿ ಅರಿಶಿನಕಾಯಿ ಇದು ಹೆಲ್ತ್ಗೆ ತುಂಬಾ ಚೆನ್ನಾಗಿರುತ್ತೆ. ಈ ಹಸಿ ಅರಿಶಿನ ಚಳಿಗಾಲದಲ್ಲಿ ತಿಂದರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಉಷ್ಣತೆ ಇರುತ್ತೆ. ಅದಕ್ಕೋಸ್ಕರ ಚಳಿಗಾಲದಲ್ಲಿ ಈ ಅರಿಶಿಣದ ಉಪ್ಪಿನಕಾಯಿಯನ್ನ ಯೂಸ್ ಮಾಡ್ತಾರೆ. ಸೊ ನಾವು ಇದನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬಾ ಸುಲಭವಾದ ಪದ್ಧತಿ ಮತ್ತು ಇದನ್ನು ಮನೆ ಮನೆಯಲ್ಲಿ ಮಾಡಬಹುದು ಅಂತಹ ಒಂದು ರೆಸಿಪಿ ಇದು. ನೀವೆಲ್ಲ ಸಂಚತಾದ ರೆಸಿಪಿಯಲ್ಲಿ ಮೊದಲನೇ ಸಾರಿ ಭೇಟಿ ಕೊಟ್ಟಿದ್ರೆ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮುಂದಿನ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಮೇಲೆ ಸೆಲೆಕ್ಟ್ ಮಾಡಿ. ಹಸಿ ಅರಿಶಿಣದ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 200 ಗ್ರಾಮ್ ಹಸಿ ಅರಿಶಿಣನ ತೆಗೆದುಕೊಂಡೇನೆ. ಇದರಲ್ಲಿ ನಾನು ಶುಂಠಿನ ಕೂಡ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಆಪ್ಷನಲ್ ಇದೆ, ನೀವು ಹಾಕಬಹುದು, ಇಲ್ಲದೇ ಇದ್ರೆ ಹಾಕದಿದ್ದರೂ ನಡೆಯುತ್ತೆ. ಸೊ ಇದನ್ನು ಎರಡು ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಜೊತೆಗೆ ಮೆಣಸಿನ್ಕಾಯಿನ ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಮೆಣಸಿನ್ಕಾಯಿ ಕೂಡ ಬೇಕು, ಲಿಂಬಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಮತ್ತು ಮೆಂತೆಕಾಳು. ನಾವು ಇದು ಅರಿಶಿನ ತಂದ ಬಳಕೆ ನಾನು ಅದನ್ನು ಕ್ಲೀನಾಗಿ ತೊಳೆದು ಕಾಟನ್ ಅರ್ವಿಂದ ಚೆನ್ನಾಗಿ ಹೊರಿಸಿ ಇಟ್ಟಿದ್ದೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇದರಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು. ಈ ತರಹ ಕಾಟನ್ ಅರ್ವಿಯಿಂದ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಇದರ ಮೇಲಿರುವ ಸಿಪ್ಪೆಗಳನ್ನೆಲ್ಲ ತೆಗೆದು ಹಾಕೋಣ. ಈ ತರಹ ಎಲ್ಲ ಅರಿಶಿನ ಮತ್ತು ಶುಂಠಿನ ಕ್ಲೀನಾಗಿ ತೆಗೆದುಕೊಂಡು ಇಡೋಣ. ನೋಡಿ, ಈ ತರಹ ಕ್ಲೀನ್ ಆಗಬೇಕು, ಸಿಪ್ಪೆ ಇರಬಾರ್ದು. ಈ ತರಹ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾದ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಈ ತರಹ ರೌಂಡ್ ಶೇಪಲ್ಲಿ ಕಟ್ ಮಾಡಿದರೆ ತುಂಬಾ ಟೇಸ್ಟಿ ಹತ್ತುತ್ತೆ ಉಪ್ಪಿನಕಾಯಿ. ನೀವು ಬೇಕಂದರೆ ಉದ್ದುದ್ದಾಗಿ ಕಟ್ ಮಾಡಿ ತಗೋಬಹುದು, ಈ ತರಹ ಕೂಡ ಕಟ್ ಮಾಡಬಹುದು. ಈ ತರಹ ಒಮ್ಮೆ ಕಟ್ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಈ ತರಹ ರೌಂಡ್ ರೌಂಡ್ ಆಗಿದ್ರೆ ತಿನ್ನೋಕೆ ಈಜಿ, ಮಕ್ಕಳು ಕೂಡ ಈ ತರಹ ಉಪ್ಪಿನಕಾಯಿ ತಿಂತಾರೆ. ಅದಕ್ಕೋಸ್ಕರ ಈ ತರಹ ರೌಂಡ್ ರೌಂಡ್ ಮಾಡಿ ಕಟ್ ಮಾಡಿದ್ದು. ಬೇಕಂದರೆ ಈ ತರಹ ಉದ್ದುದ್ದಾಗಿ ಕೂಡ ಕಟ್ ಮಾಡಿ ಉಪ್ಪಿನಕಾಯಿನ ಹಾಕಬಹುದು. ನಿಮಗೆ ಇಷ್ಟ ಇದ್ದರೆ ನೀವು ಶುಂಠಿನ ಹಾಕಬಹುದು, ಇಲ್ಲದೇ ಇದ್ದರೆ ಸ್ಕಿಪ್ ಮಾಡಬಹುದು. ಮೆಣಸಿನ್ಕಾಯಿ ಅಂತ ಹಾಕಿ ಹಾಕಿ ಮೆಣಸಿನ್ಕಾಯಿ ಮತ್ತು ಅರಿಶಿಣದ ಉಪ್ಪಿನಕಾಯಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಈ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದರಲ್ಲಿ ಕಟ್ ಮಾಡಿದ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೇವೆ. ನೀವು ಬೇಕಂದರೆ ಹೆಚ್ಚು ಹಾಕಬಹುದು. ಬೆಳ್ಳುಳ್ಳಿನ ನಾನು ಸ್ವಲ್ಪ ಜಜ್ಜಿ ಹಾಕ್ತಾ ಇದ್ದೇನೆ. ಇದರಲ್ಲಿ ಮೆಣಸಿನ್ಕಾಯಿ ಪ್ರಮಾಣ ಇನ್ನೂ ಬೇಕಂದರೆ ಹೆಚ್ಚಾಗಿ ಹಾಕಬಹುದು. ಎಷ್ಟು ಅರಿಶಿನ ಇದೆ ಅಷ್ಟು ಮೆಣಸಿನ್ಕಾಯಿ ಕೂಡ ಮಿಕ್ಸ್ ಮಾಡಿ ಕೆಲವು ಜನ ಹಾಕ್ತಾರೆ.
ಒಂದು ಲಿಂಬಿಕಾಯಿ ತಗೊಂಡಿದ್ದೇನೆ. ಈ ಲಿಂಬಿಕಾಯಿ ರಸನ ಇದರಲ್ಲಿ ಹಾಕೋಣ. ಈಗ ಒಂದು ಪ್ಯಾನ್ ಗರಂ ಮಾಡಕ್ಕಿಡೋಣ. ಇದರ ಮೇಲೆ ಸಾಸಿವೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹೆಚ್ಚಾಗಿ ಫ್ರೈ ಮಾಡೋಕ್ಕೆ ಬೇಡ, ಒಂದು 15 ಸೆಕೆಂಡು ಫ್ರೈ ಮಾಡಿದ ಬಳಿಕ ಇದರಲ್ಲಿ ಜೀರಿಗೆನ ಹಾಕೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವೆರಡು ಈಗ ಫ್ರೈ ಆಗಿವೆ, ಇದಕ್ಕೆ ತೆಗೆದುಕೊಳ್ಳೋಣ. ಸ್ವಲ್ಪ ತಂಪಾಗೋದಕ್ಕೆ ಇಡೋಣ. ಫ್ರೈ ಮಾಡೋ ಹೊತ್ತಲ್ಲಿ ಗ್ಯಾಸ್ ಫ್ಲೇಮ್ ಕಡಿಮೆ ಇಡಿ. ಮೆಂತ್ಯ ಕಾಳನ್ನು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇದು 10ರಿಂದ 15 ಸೆಕೆಂಡ್ ಫ್ರೈ ಮಾಡೋಣ. ಗ್ಯಾಸ್ ಫ್ಲೇಮ್ ಕಡಿಮೆನೇ ಇಡಿ. ಈ ಮಸಾಲೆಯನ್ನು ಸುಡಬೇಡಿ, ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ತಂಪಾದ ಮೇಲೆ ಇದಕ್ಕೆ ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಫ್ಟಾಗಿ ರುಬ್ಬೋಕೆ ಬೇಡ, ಹೀಗೆ ದಪ್ಪ ಇದ್ರೂ ನಡೆಯುತ್ತೆ. ದಪ್ಪ ಪೌಡ್ರ್ ಹಾಕಿದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನಾವು 2ರಿಂದ 3 ಟೀ ಸ್ಪೂನ್ ಎಣ್ಣೆಯನ್ನು ತೆಗೆದುಕೊಂಡೇವೆ. ಇದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಟಿದ್ದೇನೆ ನಾನು. ಇದರಲ್ಲಿ ಈಗ ನಾನು ಖಾರದ ಪುಡಿ 2 ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಚಿಟಕಿಯಷ್ಟು ಹಿಂಗ್ ಪೌಡರ್ ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಬಿಸಿ ಇದೆ, ಇದನ್ನು ತಂಪಾಗೋದಕ್ಕೆ ಒಂದೆರಡು ನಿಮಿಷ ಬಿಡೋಣ. ಆಮೇಲೆ ಇದರಲ್ಲಿ ಉಪ್ಪನ್ನು ಹಾಕೋಣ. ಒಗ್ಗರಣೆ ತಂಪಾದ ಮೇಲೆ ಸಿಹಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. 2ರಿಂದ 3 ನಿಮಿಷ ಆಗಿದೆ. ಎಣ್ಣೆ ಈಗ ತಂಪಾಗಿದೆ, ಅಂದ್ರೇನೆ ಒಗ್ಗರಣೆ ತಂಪಾಗಿದೆ. ಇದನ್ನು ನಾವು ಈ ಉಪ್ಪಿನಕಾಯಿ ಮೇಲೆ ಹಾಕ್ಕೊಳ್ಳೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಮೇಲೆ ಹಾಕಿಬಿಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಗ್ಗರಣೆನ ಎಲ್ಲ ಚೆನ್ನಾಗಿ. ಈ ಮಿಕ್ಸರ್ಗೆ ಹೆಚ್ಚಿ ಪೌಡರ್ ಮಾಡಿದ್ದ ಮಸಾಲೆನ ಇದರಲ್ಲಿ ಹಾಕೋಣ. 2 ಟೀ ಸ್ಪೂನ್ ಮಸಾಲೆನ ಹಾಕ್ತಾ ಇದ್ದೇನೆ. ನಿಮಗೆ ಬೇಕಂದ್ರೆ ಇನ್ನು ಮಸಾಲೆದಾರ್ ಚಟ್ಪಟಿ ಬೇಕಂದ್ರೆ ನೀವು ಹೆಚ್ಚಾಗಿ ಹಾಕಬಹುದು. ಇನ್ನು 1 ಟೀ ಸ್ಪೂನ್, 2 ಟೀ ಸ್ಪೂನ್ ಅಂದರೆ 4 ಟೀ ಸ್ಪೂನ್ ಕೂಡ ಹಾಕಿದ್ರು ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಈ ತರಹ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮ್ಮ ಹಸಿ ಅರಿಶಿಣದ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಟೇಸ್ಟ್ ಮಾಡಿ ನೋಡಿ, ತುಂಬಾ ಸಿಹಿಯಾಗಿರುತ್ತೆ. ನೀವು ಭಾಜಿ ಹೇಗೆ ತಿಂತೀರಾ ಆ ಟೈಪಲ್ಲಿ ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ಈ ಉಪ್ಪಿನಕಾಯಿ ತಿಂತೀರಾ, ಇಷ್ಟೊಂದು ಟೇಸ್ಟಿಯಾಗಿರುತ್ತದೆ. ಅರ್ಧ ಗಂಟೆ ಹಾಗೆ ಇಡಿ, ಆಮೇಲೆ ಇದಕ್ಕೆ ತುಂಬಿಡಿ.
ಸ್ನೇಹಿತರೆ, ಇದರಲ್ಲಿ 4 ಟಿಪ್ಸ್ ಉಪ್ಪಿನಕಾಯಿ ಚೆನ್ನಾಗಿ ಬರೋದಕ್ಕೋಸ್ಕರ. ಮೊದಲನೇ ಟಿಪ್ಸ್ ಇದೆ, ಅರಿಶಿನ ತಂದ ಬಳಕೆ ಇದನ್ನು ಕ್ಲೀನ್ ಆಗಿ ತೊಳೆದು ಕಾಟನ್ ಅರ್ವಿಯಿಂದ ನೀರನ್ನು ಎಲ್ಲ ಪೂರ್ತಿ ತೆಗೆದು ಹಾಕ್ಬೇಕು. ಎರಡನೇ ಟಿಪ್ಸ್ ಅಂದ್ರೆ, ನಾವು ಮಸಾಲೆನ ಫ್ರೈ ಮಾಡೋ ಹೊತ್ತಲ್ಲಿ ಗ್ಯಾಸ್ ಫ್ಲೇಮ್ ಕಡಿಮೆ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಸುಡಬಾರ್ದು, ಇದರ ಸ್ಮೆಲ್ ಉಪ್ಪಿನಕಾಯಿಗೆ ಈ ಸ್ಮೆಲ್ ಹತ್ಕೊಳ್ಳುತ್ತೆ. ಮೂರನೇ ಟಿಪ್ಸ್ ಅಂದ್ರೆ ಫ್ರೆಂಡ್, ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಎಣ್ಣೆ ತಂಪಾದ್ಮೇಲೆ ನೀವು ಇದಕ್ಕೆ ಒಗ್ಗರಣೆನ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ಯೂಸ್ ಮಾಡುವ ಎಣ್ಣೆ ಯಾವುದೇ ಎಣ್ಣೆ ಇರಬಹುದು, ಇದಕ್ಕೆ ಸ್ಮೆಲ್ ಅಷ್ಟೇ ಬೇಡ. ಡೈಲಿ ಯೂಸ್ ಮಾಡುವ ಎಣ್ಣೆ ಇದ್ರೂ ಕೂಡ ಚೆನ್ನಾಗಿ ಉಪ್ಪಿನಕಾಯಿ ಬರುತ್ತೆ. ಐದನೇದಂದ್ರೆ ಉಪ್ಪಿನಕಾಯನ್ನ 10ರಿಂದ 15 ದಿನ ಹೊರಗೆ ಇಟ್ಟರೆ ನಡೆಯುತ್ತೆ. 10ರಿಂದ 15 ದಿನದ ಮೇಲೆ ನೀವು ಇದನ್ನು ಫ್ರಿಜ್ ಒಳಗಿಡಿ, ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು 15 ದಿನ ಆದ್ಮೇಲೆ ಫ್ರಿಜ್ ಒಳಗೆ ಇಟ್ಟು ತಿನ್ಬಹುದು. ಭರಣಿನ ತೊಳೆದು ಕ್ಲೀನ್ ಮಾಡ್ಕೊಂಡು ಅದರಲ್ಲಿ ಉಪ್ಪಿನಕಾಯಿಯನ್ನ ತುಂಬಿಡಿ.